ಆಲ್ರೆಡಿ ಬಂದಾಯ್ತು ತಮಗೆ ಯಾಕೋ ನ್ಯೂಸ್ ಇನ್ನು ಎಲ್ಲರ ಅಕೌಂಟ್ಗೆ ಗೃಹಲಕ್ಷ್ಮಿಯ ಜನವರಿ ಅಕ್ಕಂತೂ ಮೊನ್ನೆ ಎಲ್ಲರಿಗೂ ಹೋಗಿ ಯುಗಾದಿ ಹಬ್ಬನೂ ಆಯ್ತು ರಂಜಾನ್ ಹಬ್ಬಾನು ಆಯ್ತು ಇನ್ನೂ ಒಂದು ಫೆಬ್ರವರಿ ಒಂದೇ ಬಾಕಿ ಯಾಕೆ ಪ್ರತಿ ತಿಂಗಳು ಅಪ್ಡೇಟ್ ತಗೋಬೇಕಾ ಗೃಹಲಕ್ಷ್ಮಿ ಫೆಬ್ರವರಿ ತಿಂಗಳದನ್ನು ಫೈನಾನ್ಸ್ನಿಂದ ನನಗೆ ಎರಡು ಸಾವಿರದ ಐದುನೂರು ಕೋಟಿ ಕ್ಲಿಯರ್ ಆಗಿದೆ ನಿನ್ನೆನೇ ತರ್ಟಿ ಫಸ್ಟ್ ಕ್ಲೋಸಿಂಗ್ ಡೇ ಇತ್ತು ನಮ್ಮ ಟ್ರೆಜರಿ ನಿನ್ನೆ ಎರಡೂವರೆ ಸಾವಿರ ಫೆಬ್ರವರಿ ತಿಂಗಳನು ನನ್ನ ಖಾತೆಗೆ ಅಂದರೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಖಾತೆಗೆ ಹಣ ಬಂದಿದೆ ಸೊ ಏಪ್ರಿಲ್ ಎರಡನೇ ವಾರದಿಂದ ಫೆಬ್ರವರಿದನ್ನು ಕ್ಲಿಯರ್ ಗ್ರಹಲಕ್ಷ್ಮಿಯನ್ನ ಆಲ್ರೆಡಿ ಬಂದಾಯ್ತು ತಮಗೆ ಯಾಕೋ ನ್ಯೂಸ್ ಇನ್ನೂ ಎಲ್ಲ ಎಲ್ಲರ ಅಕೌಂಟ್ಗೆ ಜನವರಿ ಜನವರಿಯಕ್ಕಂತೂ ಮೊನ್ನೆ ಎಲ್ಲರಿಗೂ ಹೋಗಿ ಯುಗಾದಿ ಹಬ್ಬಾನು ಆಯ್ತು ರಂಜಾನ್ ಹಬ್ಬಾನು ಆಯ್ತು ಇನ್ನೂ ಒಂದು ಫೆಬ್ರವರಿ ಒಂದೇ ಬಾಕಿ ಯಾಕೆ ಪ್ರತಿ ತಿಂಗಳು ಅಪ್ಡೇಟ್ ತಗೋಬೇಕಾ ಗ್ರಹಲಕ್ಷ್ಮಿ ಫೆಬ್ರವರಿ ತಿಂಗಳನು ಫೈನಾನ್ಸ್ ನಿಂದ ನನಗೆ ಎರಡು ಸಾವಿರದ ಐದನೂರು ಕೋಟಿ ಕ್ಲಿಯರ್ ಆಗಿದೆ ನಿನ್ನೆನೆ ತರ್ಟಿ ಫಸ್ಟು ಕ್ಲೋಸಿಂಗ್ ಡೇ ಇತ್ತು ನಮ್ಮ ಟ್ರೆಸರಿ ನಿನ್ನೆ ಎರಡೂವರೆ ಸಾವಿರ ಫೆಬ್ರವರಿ ತಿಂಗಳದನ್ನು ನನ್ನ ಖಾತೆಗೆ ಅಂದರೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಖಾತೆಗೆ ಹಣ ಬಂದಿದೆ ಸೊ ಏಪ್ರಿಲ್ ಎರಡನೇ ವಾರದಿಂದ ಫೆಬ್ರವರಿದನ್ನು ಕ್ಲಿಯರ್